ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ನವರಾತ್ರಿಯ ಐದನೆಯ ದಿನ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಶುಕ್ರವಾರ. ಈ ದಿನದಂದು ಸ್ಕಂದ ಮಾತನನ್ನ ಸ್ಕಂದಮಾತೆಯನ್ನ ನಾವು ಆರಾಧಿಸ್ತೀವಿ. ಈ ದಿನ ಸ್ಕಂದಮಾತೆಯನ್ನ ಆರಾಧಿಸುವಂತಹ ವಿಧಾನದಲ್ಲಿ ಸ್ಕಂದಮಾತೆಗೆ ಬಹಳ ಪ್ರಿಯವಾಗಿರುವಂತಹ ನೈವೇದ್ಯ ಏನು, ಯಾವ ಬಣ್ಣವನ್ನ ಸಮರ್ಪಿಸಬೇಕು ಅನ್ನೋದನ್ನು ನೋಡೋದಾದ್ರೆ, ಸ್ಕಂದಮಾತೆ ದುರ್ಗೆಯ ಐದನೆಯ ಸ್ವರೂಪಳಾಗಿರ್ತಾಳೆ. ಈ ಸ್ಕಂದಮಾತೆ ಸ್ಕಂದ ಅಂದ್ರೆ ಕಾರ್ತಿಕಯ್ಯ, ಕಾರ್ತಿಕೇಯ ಅಂದ್ರೆ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ತಾಯಿಯ ಸ್ವರೂಪಳಾಗಿ ನಮಗೆ ಕಾಣಿಸ್ಕೊಳ್ತಾಳೆ. ಹಾಗೆಯೇ ಈ ತಾಯಿಯ ಒಂದು ಮಾತೃತ್ವದ ಮತ್ತು ಮಕ್ಕಳ ದೇವತೆ ಅಂತಲೇ ಕೂಡ ಈ ತಾಯಿಯನ್ನು ನಾವು ಪೂಜಿಸುವಂತಹದ್ದು. ಈ ತಾಯಿಯನ್ನು ಪೂಜಿಸೋದ್ರಿಂದಾಗಿ ತನ್ನ ತಾಯತ್ವ ಅನ್ನುವಂಥದ್ದು ಹೆಚ್ಚಾಗ್ತದೆ. ಹಾಗೆಯೇ ಯಾರಿಗೆ ಈ ರೀತಿಯಾದಂಥ ದೋಷಗಳಿದೆ ಆ ದೋಷಗಳು ನಿವಾರಣೆ ಆಗ್ತದೆ. ಹಾಗೆಯೇ ಈಕೆಗೆ ಬಹಳ ಪ್ರಿಯವಾಗಿರುವಂತಹ ನೈವೇದ್ಯ ಏನಪ್ಪ ಅಂದರೆ ಬಾಳೆಹಣ್ಣಿನ ತಯಾರು ಮಾಡಿದಂತಹ ಸಿಹಿ ಪದಾರ್ಥಗಳು, ಮೊಸರನ್ನವನ್ನು ನೈವೇದ್ಯ ಮಾಡೋದ್ರಿಂದಾಗಿ ಬಹಳ ಬೇಗನೆ ಅನುಗ್ರಹಿತಳಾಗ್ತಾಳೆ. ಹಾಗೆಯೇ ಈ ತಾಯಿಗೆ ಬಹಳ ಪ್ರಿಯವಾಗಿರುವಂತಹ ಬಣ್ಣ ಬಂದು ಹಸಿರು ಬಣ್ಣ. ಆ ದಿನ ನೀವು ಹಸಿರು ಬಣ್ಣವನ್ನು ತಾಯಿಗೆ ಸಮರ್ಪಿಸಿ ನೀವು ಕೂಡ ಹಸಿರು ಬಣ್ಣವನ್ನು ಧರಿಸಿ ಪೂಜೆ ಮಾಡೋದ್ರಿಂದಾಗಿ ತಾಯಿಯ ಅನುಗ್ರಹವಾಗ್ತದೆ. ಹಾಗೆಯೇ ನಿಮಗೆ ಇನ್ನೂ ಹೆಚ್ಚಿನ ಸಮಸ್ಯೆಗಿದೆ, ಆ ಸಮಸ್ಯೆಗೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ.